ವಿಡಿಯೋ ಸ್ಟಾರ್ಟ್ ಇದು. ಏನು ಹೇಳು?
ಏನಕ್ಕೆ?
ನಾನು ವಿಡಿಯೋ ಹಾಕಕ್ಕೆ
ಊಟ ಊಟ ಕೊಡಮ್ಮ, ಈಗ ಊಟ ಕೊಡಮ್ಮ.
ಕೊಡ್ತೀನಿ ಇರು ಮಗ, ತೊಳೆದಿಡು.
ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಹೊಟ್ಟೆ ಹಸಿತು, ಯಾವಾಗ ಊಟ ತಿನ್ನೋಣ ಅಂತ ನಾನು.
ನನ್ ತಿನ್ಬೇಕಾಗಿತ್ತು ಹಾಕೊಂಡು ನಾನೇನು ಮಾಡಿರ್ಲಿಲ್ವಾ?
ನಾವು ಸ್ಕೂಲಲ್ಲಿ ನಾಲ್ಕು ಸಲ ತಿಂತಿದ್ದೆ ಇಷ್ಟೊತ್ತಿಗೆ.
ಅಲ್ಲಪ್ಪ
ಇನ್ನೇನು, ಇದು ನಾಲ್ಕನೇ ಸಲ ಮುಗೀತಿತ್ತು ನಮ್ದು ಅವಾಗಲೇ.
ಬರ್ರ ಬರ್ರಿ ಹೇಳ್ದೆ ಬಿಡು ಮಗನೆ.
ವಾ ಅಮ್ಮ, ಇದು ವರ್ಕೆ ಐತಲ್ವಲ್ಲಮ್ಮ.
ಏನು ವರ್ಕೈತಲ್ಲ? ನೀರ್ ಖಾಲಿಯಾಗಿತ್ತೆ ಟ್ಯಾಂಕಲ್ಲಿ, ಹೋಗು ನೀರನ್ ಮಾಡು ಹೋಗು. ಆ ನೀರ್ ಖಾಲಿಯಾಗಿರುವಂಗವೇ ಮೋಟ್ರನ್ ಮಾಡಿ. ನೀರ್ ಖಾಲಿಯಾಗಿರುವಂಗವೇ ಅಂದ್ರೆ ಗನ್ನಲ್ ಗನ್ನಲ್ ಅಂತೆ, ಗನ್ನಲ್ ಗನ್ನಲ್ಲಿ ಬಂದೆ. ಹಲೋ ಹಾಯ್ ನಮಸ್ಕಾರ, welcome back to my YouTube channel SheelaRamesh vlog. ಇದು ಬಂದು ಮಂಗಳವಾರದ ನೈಟ್ ವ್ಲಾಗ್ ಆಗಿರುತ್ತೆ. ನೈಟು ಅಂತಂದರೆ ಇನ್ನೇನು ಮಲ್ಕೊಳ್ಳೋ ಟೈಮೇ ಬಂತು. ನನ್ನ ಮಗ ಹಾಸ್ಟ್ಲಿಂದ ಬಂದಲ್ಲ, ಅಣ್ಣ ತಮ್ಮ ಕೇಳಿಸ್ತೈತಾ? ತೋರಿಸ್ತೀನಿ ರೀ. ಏನು ಡಿಸೆಂಟ್ ಬಾಯ್ಗಳಾಗ್ಬಿಟ್ರಿ ಇಬ್ರು, ಅಣ್ಣ ತಮ್ಮ ಇಬ್ರು.
ಏನಿ
ಹಾ, ಡಿಸೆಂಟ್ ಬಾಯ್ಗಳು ಅಣ್ಣ ತಮ್ಮ ಇಬ್ರುವೆ. ಅರೆ ಅರೆ ಓ ಬರ್ರೋ ಇಲ್ಲಿ, ಬರ್ರೋ ಬರ್ರೋ ಮಡ್ಗು ಸುಮ್ಮನೆ. ಏನು ಏನು
ಕಬಾಬ್ ಕಬಾಬ್ ಮಾಡಿ, ಕಬಾಬ್ ಚಿಕನ್ ತರಿಸಿ ಅರ್ಧ ಕೆ ಜಿ
ಜೋರಾಗಿ ಹೇಳು ಸರಿಯಾಗಿ,
ಚಿಕನ್ ತರಿಸಿ ಅರ್ಧ ಕೆ ಜಿ, ಎಲ್ರಿಗೂ ಎರಡು ಪೀಸ್ ಚಿಕನ್.
ಅಲ್ಲಿ ನೋಡ್ಕೊಂಡು ಹೇಳು.
ಅವ್ರಿಗೆ ಹೇಳಿದ್ರೆ ಏನು ಡೆಲಿವರಿ ಮಾಡಿಸ್ತಾರೆ?
ಏನ ಡೆಲಿವರಿ ಪ್ರೆಗ್ನೆಂಟಾ ನೀನು?
ನಾನು ಹೇಳಿದ್ ಚಿಕನ್,
ಓ ಚಿಕನ್ ಪ್ರೆಗ್ನೆಂಟ್ ಇರೋದ್ ಬೇಕಾ ಡೆಲಿವರಿ?
ನಾನು ಹೇಳಿದ್ದು ಕಳಿಸ್ಕೊಡ್ತಾರ ಅಂತ, ಕಳಿಸ್ಕೊಡ್ತಾರ ಅಂತ.
ಏನ ಡೆಲಿವರಿ? ಅಣ್ಣ ತಮ್ಮ ಇಬ್ಬರು ಸೇರಿಕೊಂಡು ಏನಾರಿ ಕ್ವಾಟ್ಲೆ ಕೊಡ್ತವ್ರೆ ಅಂತ ಅಂದರೆ ಸಾಕು ಬೇಕಾಗ್ಬಿಟ್ಟೈತೆ. ಏನೋ ಹುಡುಕ್ತಿ ಹಂಗೆ.
ಹಾಗೆ ಏನಪ್ಪ ಟಾಪಿಕ್ಕು ಅಂತ ಅಂದರೆ, ನಾನೇನು ಸಾಂಬಾರು ಸ್ವಲ್ಪ ಕೂದಿ ಬೀಳಲಿ ಮಗ್ನೆ. ಏನಪ್ಪ ಟಾಪಿಕ್ಕು ಅಂತ ಅಂದರೆ, ನಿಜವಾಗ್ಲೂ ಎಷ್ಟು ಇರಿಟೇಷನ್ ಫೆಲೋಗಳು ಅಂತಂದರೆ, ಇವನೀಗ ಡೀಸೆಂಟೇ, ಫುಲ್ ಡೀಸೆಂಟ್ ಆಗ್ಬಿಡ್ತಾನೆ ಅಲ್ವೇನಾ? ಆ ಇನ್ನೇನಿಲ್ಲ, ಅಕ್ಕ ತಮ್ದಿರೆಲ್ಲವ ಫೋನ್ಗಳಲ್ಲಿ ಯಾವ್ಯಾವ್ದೋ ಮೂವಿ ಹಾಕೊಳ್ಳೋದು, ಟಿ ವಿ ಕನೆಕ್ಟ್ ಮಾಡ್ಕೊಳ್ಳೋದು, ನೋಡ್ಕೊಳ್ಳೋದು. ಆಟ ಆಡೋಣ ಪಾಠ ಆಡೋಣ ಏನು ಕೇಳ್ಬೇಡ ಇವನ.
ಹ್ಮ್ ಹ್ಮ್ ಆಗಂಗಿಲ್ಲ.
ಏನ ಆಗಂಗಿಲ್ಲ, ಆಗಂಗಿಲ್ಲ ಅಂತ ಆಗಂಗಿಲ್ಲ. ಎದಕ್ಕಾಗಂಗಿಲ್ಲ? ಆ ಉಚ್ಚ್ಯಾ ಎದಕ್ಕೂ ಆಗಂಗಿಲ್ಲ. ಇದು ಯಪ್ಪ, ಏನ ಆಟ್, ಯಾಕೋ ಹಿಂಗ ಆಡ್ತಿದ್ಯಾ ಖುಷಿ? ಇದು ಆಟ
ಇಲ್ಲಿ ನೋಡು, ಪ್ರಭುದೇವ್ ಹೆಂಗ್ ಟರ್ನ್ ಆಯ್ತಾರಂತೆ ಬೇರೆ ಕಡೆ.
ಆಯ್ತು. ನಾನು ಏನೋ ಮಾತಾಡ್ತಾ ಇದ್ದೆ, ನನ್ನ ಮಾತನ್ನು ಮರೆಸ್ಬಿಡ್ತಾರೆ ಫ್ರೆಂಡ್ಸ್. ನಾನು ರೂಮ್ಗೆ ಬಂದ್ಬಿಡ್ತೀನಿ, ಇವ್ರ ಜೊತೆ ಹೊಡೆದಾಡಕ್ಕೆ ಆಯ್ಕಿಲ್ಲ. ನಾನು ಒಂದು ವಿಷಯದ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಸೀರಿಯಸ್ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಹಿಂಗೆ ನಾರ್ಮಲ್ಲು ಥಿಂಗ್ಸ್ ಅಂತ ಅನ್ ಥಿಂಕ್ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ. ಏನಪ್ಪ ಅಂತಂದರೆ, ಕೆಲವೊಬ್ಬರು ಮೈಂಡ್ಸೆಟ್ಟು ನಾನು ತುಂಬ ಜನ ಈಗ ರೀಸೆಂಟಾಗಿ ನೋಡ್ತಾನೇ ಇದ್ದೀನಿ, ನೋಡ್ತಾನೆ ಬರ್ತಿದ್ದೀನಿ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಇತ್ತೀಚಿನ ದಿನಗಳಲ್ಲಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ನೋಡ್ತಾ ಬರ್ತಿದ್ದೀನಿ. ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ಹಾಸ್ಟೆಲ್ ಮಕ್ಳುಗಳನ್ನ ಇವತ್ತು ನಾನಿವಾಗ ಹಂಚ್ಕೊಳಕ್ಕೆ ಬಂದಿರೋ ವಿಷಯ ಬಂದು, ಏನೋ ಸುಮ್ಮನೆ ಕಾಟಾಚಾರಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಈ ಒಪಿನಿಯನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಇತ್ತು, ಅದಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಇವತ್ತು ಫೈನಲಿ ಹೇಳ್ಕೊ ಹೇಳ್ಕೊಳ್ಳೋಣ ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಎಷ್ಟು ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಗೊತ್ತಿಲ್ಲ, ಹಾಗೆ ಎಷ್ಟು ಜನದ ಒಂದು ಮನಸ್ಥಿತಿನ ಬದಲಾಯಿಸುತ್ತೆ, ಅವರ ವಿಚಾರಗಳನ್ನ ಚೇಂಜಸ್ ಮಾಡುತ್ತೆ, ಇಲ್ಲ ಇದು ಸರಿ ಇದು ತಪ್ಪು ಅಂತ ತಿಳಿಸ್ಕೊಡುತ್ತೆ ಗೊತ್ತಿಲ್ಲ. ಬಟ್ ನನಗೆ ಅನಿಸಿದ್ದು, ನನ್ನ ಅನಿಸಿಕೆ ಮೊದಲೇ ಹೇಳ್ತಾ ಇದ್ದೀನಿ ನಾನು, ಎಲ್ಲರ ಒಂದು ಅನಿಸಿಕೆನೂ ಇದೇ ಆಗಬೇಕು ಅಂತೇನಿಲ್ಲ, ಎಲ್ಲರ ಮನಸ್ ಮನ ಇಚ್ಛೆನೂ ಅದೇ ಆಗಬೇಕು ಅಂತ ಏನಿಲ್ಲ. ಒಂದಿಷ್ಟು ಜನ ಇರ್ತಾರೆ, ಯಾವ ರೀತಿ ಮೈಂಡ್ಸೆಟ್ಟು ಅಂತ ಗೊತ್ತಿಲ್ಲ. ನಾನು ಹೇಳೋದು, ನಾನು ಆಗಲೇ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ಇದು ತುಂಬ ಅಂದರೆ ತುಂಬಾ ಸರ್ವೇ ಸಾಮಾನ್ಯ ಆಗಿದೆ. ಫಸ್ಟಿಗೆ ಯಾವ ವಿಷಯ ಅಂತ ಹೇಳ್ಬಿಡ್ತೀನಿ. ಮಕ್ಳುಗಳನ್ನ ಹಾಸ್ಟೆಲ್ಗೆ ಹಾಕೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ಈ ವಿಚಾರವಾಗಿ ನಾನಿವತ್ತು ಮಾತಾಡ್ತಾ ಇರೋದು. ಅನಾವಶ್ಯಕವಾಗಿ ಮಾತಾಡ್ತಾ ಇದ್ದೀನಿ, ಏನೋ ಒಂದು ವ್ಲಾಗ್ ಆಗಲಿ ಅಂತ ಮಾತಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಅಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಬಿಡಿ, ಪರವಾಗಿಲ್ಲ. ಬಟ್ ನನ್ನ ಒಂದು ಒಪಿನಿಯನ್ನ ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬಾ ನೋಡ್ತಾ ಇದ್ದೀನಿ, ಎಲ್ಲರೂ ಮಕ್ಳುಗಳನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹಾಸ್ಟ್ಲಿಗೆ ಹಾಕ್ತಾ ಇದ್ದಾರೆ. ಆ್ಯಂಡ್ ಅದ್ರದ್ದು ಫೀಲಿಂಗ್ಸ್ ಇದ್ದೇ ಇರುತ್ತೆ, ಅದನ್ನು ರೀಲ್ಸ್ನ ಬಂದು ಶೇರ್ ಮಾಡ್ಕೋತಾರೆ. ಈ ರೀತಿಯಲ್ಲಿ ಫೀಲಿಂಗ್ ಫೀಲ್ ಆಯಿತು ಮಗಳನ್ನ ಒಳಗಡೆ ಕಳಿಸ್ಬೇಕಾದ್ರೆ ಅಥವಾ ಮಗನ ಒಳಗಡೆ ಕಳಿಸ್ಬೇಕಾದ್ರೆ ಅಂತ ಆ ಒಂದು ಫೀಲ್ನ ನಾನು ಕೂಡ ಫೀಲ್ ಮಾಡಿದ್ದೀನಿ. ಸೊ ಆದ ಕಾರಣ ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಹೇಳ್ತಾರೆ, ಆ ವೀಡಿಯೋಸ್ಗಳನ್ನೆಲ್ಲ ನೋಡಿ ಕಮೆಂಟ್ ಮಾಡ್ತಿರ್ತಾರೆ ಆ್ಯಂಡ್ ಟ್ರೋಲ್ ಮಾಡ್ತಿರ್ತಾರೆ. Because ಪೇರೆಂಟ್ಸ್ಗಳು ಮಕ್ಳುಗಳನ್ನ ಹಾಸ್ಟೆಲಿಗೆ ಬಿಡಬಾರ್ದು, ಜೊತೆಯಲ್ಲೇ ಇಟ್ಕೋಬೇಕು. ಚಿಕ್ಕವರಿದ್ದಾಗ ಮಕ್ಳುಗಳಿಗೆ ಅಪ್ಪ ಅಮ್ಮ ಅಪ್ಪ ಅಮ್ಮನ ಪ್ರೀತಿ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನಕ್ಕೆ ನೀವು ಮಕ್ಳುಗಳನ್ನ ಹಾಸ್ಟೆಲಿಗೆ ಬಿಡ್ತೀರಾ? ನಿಮಗೆ ನೋಡ್ಕೊಳ್ಳೋಕ್ಕಾಗಲ್ವಾ? ನಿಮಗೆ ಜವಾಬ್ದಾರಿ ತಗೊಳ್ಳೋದಿಕ್ಕಾಗೋದಿಲ್ವಾ? ಮಕ್ಳುಗಳನ್ನ ಬಿಟ್ಬಿಟ್ಟು ನಿಮ್ಮಿಷ್ಟದಂತೆ ನೀವಿರೋದಕ್ಕೋಸ್ಕರ ಮಕ್ಳುಗಳನ್ನ ಹಾಸ್ಟೆಲ್ಗೆ ಹಾಕ್ತೀರಾ ಅಂತ ತುಂಬ ಅಂದರೆ ತುಂಬಾ ಬೇಕಾಬಿಟ್ಟಿಯಾಗಿ ಮಾತಾಡ್ತಿರ್ತಾರೆ. ಅದು ಬಹುಶಃ ಅವರ ಒಂದು ಮನಸ್ಥಿತಿ ಇರ್ಬೋದು, ಅವರ ಒಂದು ಮನಸ್ಥಿತಿನ ತೋರಿಸುತ್ತೆ. ನನ್ನ ಒಂದು ಸ್ಟಾರ್ಟಿಂಗು ನನ್ನ ಮಗುನ ಆಲೇ ಹಾಕಿ ನಾನು ತ್ರೀ ಇಯರ್ಸ್ ಆಯಿತು. ತ್ರೀ ಇಯರ್ಸಿಂದ ಏಯ್ತು ನೈನ್ತು ಈ ಸಾರಿ ಟೆಂತು ಅವನು ಕಂಟಿನ್ಯೂ ಕಂಟಿನ್ಯೂ ಆಗ್ತಿದೆ ಹಾಸ್ಟೆಲಲ್ಲೇ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ತ್ರೀ ಇಯರ್ಸಲ್ಲಿ ನಾನು ಟೂ ಇಯರ್ಸ್ ಬ್ಯಾಕು ನಾನೇನು ಅವನನ್ನು ಸೇರಿಸ್ದೆ. ಸೇರಿಸಿದಾಗ ಏನು ನಾನು ವೀಡಿಯೋನ ಮಾಡಿ ಇನ್ಸ್ಟಾದಲ್ಲೆಲ್ಲ ಅಪ್ಲೋಡ್ ಮಾಡ್ತಿದ್ದೆ. ಆಗೆಲ್ಲ ನನಗೂ ಕಾಮನ್ ಕಮೆಂಟ್ಸ್ಗಳೇ ಬರ್ತಿದ್ದು, ಹಾಸ್ಟೆಲ್ಗೆ ಹಾಕ್ಬಾರ್ದು, ಯಾಕೆ ಹಾಕಿದ್ದೀರಾ ಅಂತ ಎಲ್ಲ. ಆಮೇಲೆ ಕೆಲವೊಬ್ಬರು ವೀಡಿಯೋಸ್ಗಳನ್ನ ನೋಡಿದ್ದೀನಿ, ಹತ್ಕೊಂಡೆಲ್ಲ ಪಾಪ ವೀಡಿಯೋ ಮಾಡಿರ್ತಾರೆ. ಅದು ಅವರ ಅವ್ರ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ. ಬಿಟ್ಬಿಟ್ಟು ಅದನ್ನೂ ರೀಲ್ಸ್ ಮಾಡ್ಕೋತೀರಾ, ಅದನ್ನೂ ಕ ಏನು ರೀಲ್ಸ್ಗೆ ಹಾಕೋತೀರಾ, ಅದನ್ನೂ ಹಿಂಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೋಬೇಕಾ, ನಿಮಗೆ ನೋವೇನಿಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ತೋರಿಸ್ಕೊಳ್ಳೋದಕ್ಕೋಸ್ಕರ ಆ ಥರ ಮಾಡ್ತಿದ್ದೀರಾ ಅಂತ ಎಲ್ಲ ಕೂಡ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕಿರ್ತಾರೆ. ಪರವಾಗಿಲ್ಲ, ಇಗ್ನೋರ್ ಮಾಡೋಣ, ಏನೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಆಗಲೇ ಹೇಳ್ದಂಗೆ ಅವರವರ ಮನಸ್ಥಿತಿಗಳಿಗೆ ಮಾತ್ರ ಬಿಟ್ಟಿರುತ್ತೆ. ಅದನ್ನು ಮೀರಿ ಅವ್ರು ಬಿಡ್ತಾ ಇರ್ತಾರಲ್ಲ, ಅವ್ರ ತಂದೆ ತಾಯಿಗಳ ಮನಸ್ಥಿತಿ, ಅವ್ರ ಪರಿಸ್ಥಿತಿ ಅದು ಅವ್ರುಗಳಿಗೆ ಮಾತ್ರನೇ ಗೊತ್ತಿರುತ್ತೆ. ನಾನು ಹೇಳೋದು ಇಷ್ಟೇ, ಹಾಸ್ಟೆಲಿಗೆ ಬಿಡೋದು ತಪ್ಪಾ ಸರಿನಾ? ಖಂಡಿತವಾಗ್ಲೂ ಸರಿ.
ಅವರು ಸರಿ ಎಷ್ಟರ ಮಟ್ಟಿಗೆ ಅಂತಂದರೆ, ಇವಾಗ ನಿಮ್ಮ ನೀವಿರುವಂಥ ಏರಿಯಾಗಳಲ್ಲಿ ಹಾಗೆ ನಿಮ್ಮ ಮನೆಗಳಲ್ಲಿ ಮಕ್ಳುಗಳಿಗೆ ಬೇಕಾಗಿರುವಂಥ ವ್ಯವಸ್ಥೆ ವ್ಯವಸ್ಥೆ ಅಂತಂದರೆ ಬರೀ ನಾವು ದುಡ್ಡು ಕಟ್ತೀವಿ, ಸ್ಕೂಲಿಗೆ ಕಳಿಸ್ತೀವಿ, ಟ್ಯೂಷನಿಗೆ ಕಳಿಸ್ತೀವಿ, ನಮ್ಮ ಹತ್ರ ದುಡ್ಡಿದೆ, ಒಳ್ಳೆ ಸ್ಕೂಲ್ಗೆ ಹಾಕ್ತೀವಿ, ಹೈಯರ್ ಎಜುಕೇಷನ್ಸ್ ಎಲ್ಲ ಇಲ್ಲೇ ಕೊಡಿಸ್ತೀವಿ, ಮತ್ತು ಒಳ್ಳೆ ಟ್ಯೂಷನ್ಗೆ ಹಾಕ್ ಟ್ಯೂಷನ್ಗೆ ಹಾಕ್ತೀವಿ, ಮತ್ತು ಚೆಂದ ಊಟ ತಿಂಡಿ ಕೊಡ್ತೀವಿ. ಇದೆಲ್ಲ ವ್ಯವಸ್ಥೆ ಅಂತಂದರೆ. ವ್ಯವಸ್ಥೆ ಅಂತಂದರೆ ನಮ್ಮ ಸುತ್ತಮುತ್ತ ಸರೌಂಡಿಂಗೆಲ್ಲ ಹೆಂಗಿದೆ, ನಾವಿರುವಂಥ ಜಾಗ ಎಲ್ಲಿದೆ, ನಾವಿರುವಂಥ ಜಾಗದಲ್ಲಿರುವಂಥ ಜನಗಳು ಯಾವ ರೀತಿಯಲ್ಲಿದ್ದಾರೆ, ಒಂದು ನಿಮಿಷ, ಜನಗಳು ಹೇಗಿದ್ದಾರೆ, ಇದೆಲ್ಲವೂ ಕೂಡ ಪರಿಗಣಿಸಬೇಕಾಗುತ್ತೆ. ಇವಾಗ ಕೆಲವೊಬ್ಬರು ಇರುವಂಥ ಮನೆಗಳಲ್ಲಿ ನಾವು ಎಷ್ಟೇ ಇವಾಗ ಒಂದು ಜಾಯಿಂಟ್ ಫ್ಯಾಮಿಲಿ ಇರ್ತಾರೆ, ಇಲ್ಲ ಅಂತಂದರೆ ಜಾಯಿಂಟ್ ಫ್ಯಾಮಿಲಿ ಇಲ್ಲ ಅಂತ ಅಂದರೂ ಅತ್ತೆ ಮಾವ ಅಂತಿರ್ತಾರೆ, ಇಲ್ಲ ಭಾವ ವರ್ಗಿತಿ ಅಂತಿರ್ತಾರೆ, ಯಾರಾದರೂ ಇರ್ತಾರೆ. ಅವ್ರುಗಳ ಒಂದು ಮನಸ್ಥಿತಿ ಹೆಂಗಿರುತ್ತೆ ಅಂತಂದರೆ ಬ್ಯಾಡ್ ಲ್ಯಾಂಗ್ವೇಜಸ್ ಯೂಸ್ ಮಾಡೋದಿರ್ಬೋದು, ಅಥವಾ ಮಕ್ಳುಗಳ ಪ ಮೇಲೆ ಬೇರೆ ಥರದ ಒತ್ತಡಗಳನ್ನ ಏರೋದಿರ್ಬೋದು. ಅದನ್ನೆಲ್ಲ ಯಾವುದೇ ಕಾರಣಕ್ಕೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸ್ಕೂಲ್ಗೆ ಹೋಗ್ತಾರಾ ಬರ್ತಾರಾ, ಟ್ಯೂಷನ್ಗೆ ಹೋಗ್ತಾರಾ ಬರ್ತಾರಾ, ಮತ್ತು ಮನೆಗೆ ಬರಲೇಬೇಕು, ಅವ್ರ ಜೊತೆ ಮಿಂಗಲ್ ಆಗಲೇಬೇಕು. ಆವಾಗ ಮಕ್ಳಿಗೆ ಏನು ಬಂದ್ಬಿಡುತ್ತೆ, ಅದೇ ಬಿಹೇವಿಯರ್ ಮಕ್ಳುಗಳನ್ನು ಕಲ್ತ್ಕೊಬಿಡ್ತವೆ. ಅದನ್ನು ಸ್ವಲ್ಪ ಇಗ್ನೋರ್ ಮಾಡೋಣ ಅಂತ ಅಂದ್ಕೊಂಡ್ರು ಏರಿಯಾಗಳಲ್ಲಿ ಇರುವಂಥ ಚೆನ್ನಾಗಿರೋ ಏರಿಯಾ ಆದರೆ ಪರವಾಗಿಲ್ಲ, ಮಕ್ಕಳು ಹೊರಗಡೆನೇ ಹೋಗದೆ ಇರುವಂಥ ಏರಿಯಾ. ಈಗ ನಮ್ಮ ನಾವಿರುವಂಥ ಕಡೆ ಹಂಗೆ ಸಾಧ್ಯನೇ ಇಲ್ಲ. ನಾವು ಎಷ್ಟು ಕಂಟ್ರೋಲ್ ಮಾಡಿದ್ವಿ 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 ಅಂತಂದರೆ ಅವನು ಸ್ಕೂಲ್ಗೆ ಹೋಗೋದು ಬರೋದು, ಟ್ಯೂಷನ್ಗೆ ಹೋಗೋದು ಬರೋದು, ಎಷ್ಟು ಬೇಗ ಬರ್ತೀನಿ ಎಷ್ಟು ಬೇಗ ಆಟ ಆಡೋಕ್ಕೆ ಹೋಗ್ತೀನಿ ಅನ್ನುವಂಗೆ ಆಗ್ಬಿಟ್ಟಿದ್ದ ನನ್ನ ಮಗ. ಖಂಡಿತವಾಗ್ಲೂ ನನಗಂತೂ ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಏನಪ್ಪ ಹಿಂಗಾಗ್ಬಿಡ್ತಲ್ಲ, ಹೆಂಗಪ್ಪ ಇವನ ಭವಿಷ್ಯ ಮುಂದೆ ಅಂತ. ಏ ಯಾಕೋ ಅಷ್ಟೊಂದು ಟಿ ವಿ ಸೌಂಡ್ ಕೊಟ್ಕೊಂಡಿದ್ದೀರಾ?
ಏನಮ್ಮ?
ಅಷ್ಟೊಂದು ಟಿ ವಿ ಸೌಂಡ್ ಏನು ಕೊಟ್ಕೊಂಡಿದ್ದೀರಾ? ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ನಿಜ.
ಕೇಳಿಸಲ್ಲ ತಾನೆ? ಕೇಳಿಸಲ್ಲ ತಾನೆ ಈಗ?
ಹ್ಞೂ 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 ಸಾಕು,
ಸಾಕು. ಏ ಸಾಕು, ಇಷ್ಟಿರಲಿ. ಫುಲ್ ಬಾಕ್ಬಿಟ್ಟು.
ಫುಲ್ ಡೋರ್ ಕ್ಲೋಸ್ ಮಾಡ್ಕೊ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಏನು ಪ್ರಾಬ್ಲಮ್ ಆಗ್ತಾಯಿದೆ, ಸ್ಕೂಲಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆಯಾ, ಏನು ಗೊತ್ತಾಗ್ತಿರ್ಲಿಲ್ಲ. ಓದೋದ್ರಲ್ಲಿ ನನಗೆ ಎರಡೊಂದು ಮಾತೇ ಇಲ್ಲ. ಅವ್ನು ಈಗಿಂದ ಅಲ್ಲ, ನನಗೆ ಅವ್ನು ಫ್ರೀ ಕೆ ಜಿಗೆ ಸೇರಿಸ್ಕೊಂಡ ಸೇರ್ಕೊಂಡಾಗ್ಲಿಂದನೂ ನನಗೆ ಅವನ ಬಗ್ಗೆ ಟೆನ್ಷನ್ನೇ ಇರಲಿಲ್ಲ ಓದೋ ವಿಷಯದಲ್ಲಿ. ಯಾಕೆ ಅಂತಂದರೆ ಯಾವುದೇ ಥರದ ಒಂದು ಇದನ್ನು ಪ್ರಶ್ನೆನೂ ಇಟ್ಕೊಂಡು ನನ್ನ ಹತ್ರ ಬರ್ತಾನೇ ಇರಲಿಲ್ಲ. ಸ್ಕೂಲಲ್ಲೂ ಕೂಡ ಅವ್ನಿಗೆ ಅದನ್ನೇ ಅಪ್ರಿಷಿಯೇಟ್ ಮಾಡ್ತಿದ್ರು, ತುಂಬ ಚೆನ್ನಾಗಿ ಓದ್ತಾನೆ, ತುಂಬ ಚೆನ್ನಾಗಿ ಬರೀತಾನೆ. ಏನಪ್ಪ ಅಂತಂದರೆ ಅವನು ಆಚೆ ಹೊರಗಡೆ ಆಟ ಆಡೋದಕ್ಕೆ ಓಡ್ಬಿಡ್ಬೇಕು. ಸ್ಕೂಲಲ್ಲೂ ಇದೊಂದೇ ಕಂಪ್ಲೇಂಟ್ ಬರ್ತಾ ಇದ್ದಿದ್ದು. ಅಷ್ಟು ಚೆನ್ನಾಗಿ ಓದೋನು, ಅಷ್ಟು ಚೆನ್ನಾಗಿ ಬರೆಯೋನು, ಟೆಸ್ಟು ಎಕ್ಸಾಮು ಅಂತ ಅಂದ್ರೂ ಅಷ್ಟೇ ಹ್ಯಾಂಡ್ ರೈಟಿಂಗು ಬಾಕಿ ಟೈಮಲ್ಲಿ ಅಷ್ಟು ಚೆನ್ನಾಗಿ ಬರೆಯೋನು, ಬೇಗ ಹೋಗ್ಬೇಕಲ್ಲ ಅಂತ ಚಕ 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 ಅಂತ ಗಿದ್ಬಿಡು, ಹ್ಯಾಂಡ್ ರೈಟಿಂಗಲ್ಲಿ ನನಗೆ ಮಾರ್ಕ್ಸ್ ಹೋಗ್ಬಿಡ್ತಿತ್ತು.
ಸುಮ್ಮನೆ ಹ್ಯಾಂಡ್ ರೈಟಿಂಗ್ ಎಕ್ಸಾಮ್ ಇದ್ದಾಗೆಲ್ಲ ಸಖತ್ತಾಗಿ ಮಾಡ್ತಿದ್ದ. ತುಂಬ ಅಂದರೆ ತುಂಬಾ ಬೇಜಾರಾಗಿತ್ತು. ಹಿಂಗೆ ಆದರೆ ಹೆಂಗೆ ಕಂಟ್ರೋಲ್ ಮಾಡೋದು ಇವನು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ನಮಗೆ ಆವಾಗ. ಅದು ಅಲ್ಲದೆ ನಮ್ಮ ಏರಿಯಾದಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಪೋಲಿ ಪುಂಟು ಹುಡುಗರುಗಳಿರೋದು, ಕಂಟ್ರೋಲ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅವಾಯ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ತನಕ ಅವನು ಟೆಂತ್ ತನಕ ಇರಿಸ್ಕೊಂಡಿದ್ರಂತೂ ಖಂಡಿತವಾಗ್ಲೂ ಅವ್ನು ಯಾವುದೇ ಕಾರಣಕ್ಕೂ ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ. ಅಷ್ಟು ಅಟ್ಮಾರಿ ಬಿದ್ದೋಗ್ತಿದ್ದ, ಪೋಲಿ ಬಿದ್ದೋಗ್ತಿದ್ದ. ಆನೆಸ್ಟಾಗಿ ಹೇಳ್ತಿದ್ದೀನಿ ನಾನು, ಮುಚ್ಚು ಮರೆ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ ಇಂಥ ವಿಷಯಗಳಲ್ಲಿ. ಪೋಲಿ ಬಿದ್ದೋಗ್ತಾ ಇದ್ದ ಇಷ್ಟರಲ್ಲಿ ನಮ್ಮ ಏರಿಯಾದಲ್ಲೇ ಇದ್ದಿದ್ದಿದ್ರೆ ಆಗಲೇ ಅವನನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೆವೆಂತಲ್ಲೇ ಅವ್ನು ಟ್ಯೂಷನ್ಗೂ ಹೋಗಲ್ಲ ಅಂತ ಕೂತಿದ್ದ. ಟ್ಯೂಷನ್ಗೆ ಕಳಿಸಿ ಅದು ಹೆಂಗೆ ಕಳಿಸ್ತೀರಾ, ಬಂದ್ಬಿಡ್ತೀನಿ ನಾನು, ಇರಲ್ಲ ನಾನು, ಹಿಂಗೆಲ್ಲ ಮತ್ತು ಇಷ್ಟು ಒರ್ಟೊಟ್ಟು ಮಾತೆಲ್ಲ ಆಡ್ತಿದ್ದ. ಅದನ್ನೆಲ್ಲ ನೋಡೋದಕ್ಕಾಗದೇನೆ ಅವನನ್ನು ಕರ್ಕೊಂಡೋಗಿ ನಾವು ಹಾಸ್ಟೆಲ್ಗೆ ಹಾಕಿದ್ದು. ನಿಜ ಹೇಳ್ತಿದ್ದೀನಿ, ಆನೆಸ್ಟಾಗಿ ಹೇಳ್ತಿದ್ದೀನಿ, ಅವನನ್ನ ಹಾಸ್ಟೆಲ್ಗೆ ಹಾಕಿದ್ಮೇಲೆ ಎಷ್ಟೊಂದು ಬೆನಿಫಿಟ್ ಆಗಿದೆ ಅಂದರೆ ತುಂಬ ಸೈಲೆಂಟಿಗೆ ಬಂದಿದ್ದಾನೆ. ಎಜುಕೇಷನ್ ಬಗ್ಗೆ ತುಂಬ ಅಂದರೆ ತುಂಬಾ ಹೋಪ್ ಇಟ್ಕೊಂಡಿದ್ದಾನೆ. ಆ್ಯಂಡ್ ಅವನ ಒಂದು ಮೈಂಡಲ್ಲಿ ಅವ್ನು ಫಿಕ್ಸ್ ಆಗಿದ್ದಾನೆ, ನಾನು ಇದೇ ಓದಬೇಕು, ನಾನು ಇದೇ ಮಾಡಬೇಕು ಅನ್ನೋ ಒಂದು ಮೈಂಡ್ ಫಿಕ್ಸಿಂಗ್ ಬಂದುಬಿಟ್ಟಿದೆ ಅವನಿಗೆ. ಅದ್ರ ಜೊತೆಗೆ ಎಲ್ಲರ ಜೊತೆನೂ ಹೆಂಗೆ ಬಿಹೇವ್ ಮಾಡಬೇಕು, ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೋಬೇಕು, ಇದು ಅಂದರೆ ಕಲ್ಚರ್, ಒಳ್ಳೆ ಕಲ್ಚರ್ನ ಕಲಿಸ್ತಾ ಇದ್ದಾರೆ ಮಕ್ಳುಗಳಿಗೆ, ಸಂಸ್ಕಾರನ ಕಲಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡೋದ್ರ ಜೊತೆಗೆ ಓದೋದ್ರ ಕಡೆಗೂ ಕೂಡ ತುಂಬ ಅಂದರೆ ತುಂಬಾ ಗಮನ ಕೊಡ್ತಾನೆ ನನ್ನ ಮಗ. ಅಲ್ಲಿದ್ದಿದ್ದಕ್ಕೆ ಅಲ್ಲಿ ಇಲ್ಲಿದ್ದಿದ್ದಕ್ಕೂ ಅಲ್ಲಿರೋದಕ್ಕೂ ಅಲ್ಲಿ ಇಲ್ಲಿ ತೆಗಿತಿದ್ದಂಥ ಮಾರ್ಕ್ಸ್ಗೂ ಇಲ್ಲೂ ಚೆನ್ನಾಗೇ ತೆಗಿತಾ ಇದ್ದ. ಬಟ್ ಇಲ್ಲಿ ತೆಗಿತಿದ್ದಕ್ಕೂ ಅಲ್ಲಿ ತೆಗಿತಾ ಇರೋದಕ್ಕೂ ಅಜ್ಗಜಾಂತರ ವ್ಯತ್ಯಾಸ ಅಂತ ಹೇಳ್ತಾರಲ್ಲ, ಅಷ್ಟು ವ್ಯತ್ಯಾಸನ ನಾನು ನನ್ನ ಮಗನಲ್ಲಿ ಕಾಣ್ತಾ ಇದ್ದೀನಿ. ಸೊ ಹಾಸ್ಟೆಲಿಗೆ ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ಮನೆಗಳಲ್ಲಿ ನಾನು ಹೇಳೋದಿಷ್ಟೇ, ಮನೆಗಳಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು, ನಾವಿರುವಂಥ ಜಾಗದಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು ಅಂತಂದರೆ ತೊಂದರೆ ಇಲ್ಲ. ತಂದೆ ತಾಯಿಗಳು ಯಾರೂ ಕೂಡ ಮಕ್ಳುಗಳನ್ನ ದೂರ ಎಲ್ಲೋ ಇರಿಸ್ಬಿಟ್ಟು ನಾ ಅವರು ಇಲ್ಲಿ ಮನೆಯಲ್ಲಿ ಖುಷಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿ ಕ್ಷಣ ಪ್ರತಿದಿನ ಯೋಚನೆ ಮಾಡ್ತಾನೆ ಇರ್ತಾರೆ, ನನ್ನ ಮಗ ಊಟ ಮಾಡಿದ್ನಾ, ನನ್ನ ಮಗ ನಿದ್ದೆ ಮಾಡಿದ್ನಾ, ಅವನು ಆರೋಗ್ಯವಾಗಿದ್ದಾನ, ಇದೆಲ್ಲ ಮನಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ. ಆದ್ರೂ ಕೂಡ ಅದನ್ನೆಲ್ಲ ಮೀರಿ ಅವರು ಹಾಸ್ಟೆಲಿಗೆ ಹಾಕ್ತಾರೆ ಅಂತ ಅಂದರೆ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಒಂದೇ ಒಂದು, ಇವತ್ತು ನಮಗೆ ನೋವಾಗುತ್ತೆ, ನಮ್ಮ ಮಕ್ಕಳಿಗೆ ನೋವಾಗುತ್ತೆ ಅನ್ನೋ ಒಂದೇ ಒಂದು ಕಾರಣನ ಇಟ್ಕೊಂಡು ನಾವು ಇಲ್ಲೇ ಇರಿಸ್ಕೊಂಡ್ರೆ ಅದಾದಮೇಲೆ ಬರುತ್ತೆ ನೋಡಿ ಮುಂದಿನ ಜೀವನ, ಮುಂದಿನ ಭವಿಷ್ಯ. ಆವಾಗ ಜೀವನ ಪೂರ್ತಿ ನಾವು ಕೂಡ ಸಫರ್ ಆಗಬೇಕಾಗುತ್ತೆ, ಮಕ್ಕಳು ಕೂಡ ನೋವಿಗೆ ನಮ್ಮ ಕೈಯಾರೆ ನಾವೇ ದೂಡ್ದಂಗಾಗುತ್ತೆ. ಇವತ್ತು ಕಷ್ಟನೋ ಸುಖನೋ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಇವತ್ತು ಒಂದು ನಾಲ್ಕು ದಿನ ನಮ್ಮ ಮಕ್ಕಳನ್ನ ನಾವು ಬಿಟ್ಟಿರುವಂಥ ಮನಸ್ಥಿತಿನ ನಾವು ಮಾಡಿಕೊಂಡು ಅಪ್ಪ ಅಮ್ಮನಿಂದ ದೂರ ಇರುವಂಥ ಪರಿಸ್ಥಿತಿನ ಅವ್ರಿಗೂ ತಂದುಕೊಟ್ರೆ ಅದಾದಮೇಲೆ ಬರುತ್ತೆ ನೋಡಿ ಇನ್ನು ಅವ್ರ ಲೈಫ್ ಟೈಮು ಖುಷಿ ಖುಷಿಯಾಗಿ ಅವರು ಇರ್ಬೋದು. ಅವ್ರು ಖುಷಿಯಾಗಿರೋದನ್ನು ನೋಡಿ ನಾವು ಖುಷಿಯಾಗಿರ್ಬೋದು. ಇದು ಒಂದು ಹೇಳ್ಬೇಕು ಅಂತ ಅನ್ನಿಸ್ತಿತ್ತು. ಒಂದು ಬೇರೆ ಥರದ್ದೇ ಮನಸ್ಥಿತಿ ಇರ್ತಾರಲ್ಲ, ಓ ಹಾಸ್ಟೆಲ್ಗೆ ಹಾಕ್ಬಿಟ್ರು ಹಾಸ್ಟೆಲ್ಗೆ ಹಾಕ್ಬಿಟ್ಟು ಅವ್ರಿಗೆ ನೆಮ್ಮದಿಯಾಗವ್ರೆ ಬಿಡಪ್ಪ, ಮಕ್ಕಳನ್ನ ಹಾಸ್ಟೆಲ್ಗೆ ಕಳಿಸ್ಬಿಟ್ಟು ಇನ್ನೇನು ಮನೇಲಿ ಜವಾಬ್ದಾರಿ ಇಲ್ಲ ಗಿವಾಬ್ದಾರಿ ಇಲ್ಲ ಅಂತ ಹೇಳ್ತಿರ್ತಾರಲ್ಲ ಅಂಥವರಿಗೆ. ಅದನ್ನು ಬಿಟ್ಟು ಮನೇಲೇ ಇರಿಸ್ಕೊಂಡು ಇವತ್ತಿನ ನಾಲ್ಕು ಇವತ್ತು ನಾಲ್ಕು ದಿನದ ಖುಷಿಗೆ ಸಂತೋಷಕ್ಕೆ ನಮ್ಮ ಮಕ್ಕಳು ನಮ್ಮ ಜೊತೆಲೇ ತಿನ್ಕೊಂಡು ಉಣ್ಕೊಂಡು ಆಡ್ಕೊಂಡು ಹೆಂಗೋ ಬೆಳ್ಕೊಂಡಿರಲಿ, ಮುಂದೆ ಹೆಂಗೋ ಭವಿಷ್ಯ ಆಯ್ತತೆ, ಹುಟ್ಸಿದ ದೇವರು ಹುಲ್ಲು ಮೇಯಿಸ್ತೇ ಇರ್ತಾನ. ಇದನ್ನೆಲ್ಲ ತಾತನ ಕಾಲದ ಮನಸ್ಥಿತಿನೆಲ್ಲ ಇಟ್ಕೊಂಡು ಬಂದರೆ ಏನಾಗುತ್ತೆ, ಮಕ್ಕಳು ಭವಿಷ್ಯನ ನಮ್ಮ ಕೈಯಾರೆ ನಾವೇ ಹಾಳು ಮಾಡೋದಲ್ಲದೆ ಅವ್ರ ಕೈಲಿ ಒಂದು ದಿನ ನಾವು ಮಾತು ಕೂಡ ಕೇಳಬೇಕಾಗತ್ತೆ. ಏನಂತ ಯೋಚನೆ ಮಾಡ್ತಿದ್ದೀರಾ? ನಮಗೇನೋ ಚಿಕ್ಕ ವಯಸ್ಸು ನಮಗೆ ಗೊತ್ತಿರಲಿಲ್ಲ, ನೀವೇನು ಸಗಣಿ ತಿಂತಿದ್ರಾ ಅಂತ. ನೀವೇನು ಸಗಣಿ ತಿಂತಿದ್ರಾ, ನಿಮಗೇನು ಗೊತ್ತಾಯ್ತಿರ್ಲಿಲ್ವಾ? ಕಷ್ಟನೋ ಸುಖನೋ ಬೈದೋ ಒಡೆದೋ ಏನೋ ಮಾಡಿ ಕಳಿಸ್ಬೇಕಾಗಿತ್ತು, ಮಾಡಬೇಕಾಗಿತ್ತು, ಓದ್ತಿದ್ವಿ, ತಿ ಬರೀತಿದ್ವಿ. ಇಂಥ ಜಾಗಗಳೆಲ್ಲ ಯಾಕೆ ಬಿಟ್ರಿ, ಇಂಥ ಜನಗಳ ಮಧ್ಯೆ ಯಾಕೆ ಬಿಟ್ರಿ ಅಂತ ಆವಾಗ ಮಾತಾಡಿದ್ದಕ್ಕೆ ನಮಗೂ ಮಾತು ಬರೋದಿಲ್ಲ, ಭವಿಷ್ಯ ಕಟ್ಕೊಳ್ಳೋದಕ್ಕೆ ಅವ್ರ ಕೈಲೂ ಇದು ಸಾಧ್ಯ ಆಗೋದಿಲ್ಲ. ಸೊ ಮುಂದಿನ ಭವಿಷ್ಯನ ಯೋಚನೆ ಮಾಡಿ ಅವ್ರ ಜೀವನ ಪೂರ್ತಿ ಚೆನ್ನಾಗಿರಬೇಕು ಅನ್ನೋ ಮನಸ್ಥಿತಿ ನಮ್ಮಲ್ಲಿದ್ದರೆ ಇವತ್ತು ನಾಲ್ಕು ದಿನ ಕಷ್ಟಪಟ್ಟರು ಸಿಕ್ ಪರವಾಗಿಲ್ಲ, ಇಷ್ಟಪಟ್ಟು ಮಕ್ಳುಗಳನ್ನ ದೂರ ಇದ್ದು ಓದಿಸೋದೇ ಉತ್ತಮ. ಕೆಲವು ಜನಕ್ಕೆ ತಕ್ಕ ಮಟ್ಟಿಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ಹಾಗೂ ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಇದು ನನ್ನ ಆಗಲೇ ಹೇಳ್ದೆ, ನನ್ನ ಒಂದು ಮನ್ ಒಪಿನಿಯನ್ ಅಷ್ಟೆ. ಎಲ್ಲರಲ್ಲೂ ಎಲ್ಲರ ಮನಸ್ಸಲ್ಲೂ ಇದೇ ಇರಬೇಕು ಅಂತ ಏನಿಲ್ಲ, ಅದು ಅವರವರ ಮಾನ್ಯತೆಗೆ ಬಿಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಏನಾದರೂ ಹೊರಗಡೆ ಅವ್ರುಗಳ್ದು ಏನಾದರೂ ಕಂಟೆಂಟ್ ಸಿಕ್ಕರೆ ಸಿಗಲಿ, ಇಲ್ಲ ಅಂತಂದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ, ನೋಡೋಣ ಹೆಂಗೆ ಬರುತ್ತೆ ಅಂತ.